ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ S S P scholarship update ಬಗ್ಗೆ ಮಾತಾಡ್ಕೊಂಡಿದ್ವಿ. ಯಾಕಂದರೆ ನಾನು ಒನ್ ವೀಕ್ ಆಯಿತು ವೀಡಿಯೋ ಮಾಡಿರಲಿಲ್ಲ, ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ ವೀಡಿಯೋ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ಸ್ವಲ್ಪ S S C G D exams ಇದ್ದು, ಅದಕ್ಕೋಸ್ಕರ ಒನ್ ವೀಕ್ ತನಕ ನಾನು ಬೇರೆ ಕಡೆ ಹೈದರಾಬಾದ್ಗೆ ಎಕ್ಸಾಮ್ಸ್ಗೆ ಅಂತ ಹೋಗಿದ್ದೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ. ಬಟ್ ನನ್ನ ವಾಟ್ಸಪ್ ಗ್ರೂಪಲ್ಲಿ ಅಪ್ಡೇಟ್ನ ನಾನು ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಹಲವಾರು ಕಮೆಂಟ್ ಕೂಡ ಬಂದಿದೆ, ನಾನು ರಿಪ್ಲೈನೇ ಮಾಡಿಲ್ಲ, ಫೋರ್ ಫೈವ್ ಡೇಸ್ ಆಯಿತು. ಅದಕ್ಕೋಸ್ಕರ ಇವತ್ತು ಫ್ರೀ ಆಗಿದ್ದೀನಿ, ಇವತ್ತು ಊರಿಗೆ ಬಂದು. ಅದಕ್ಕೋಸ್ಕರ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಮೊನ್ನೆನೇ ವೀಡಿಯೋ ಮಾಡೋಕತ್ತು, ಇವತ್ತು ಮಾಡ್ತಿದ್ದೀನಿ. ಸಾರಿ. ಅಪ್ಡೇಟ್ ಏನಪ್ಪ ಅಂತಂದರೆ, ಮಂಡೇ ಮಂಡೇಯಿಂದನೇ ಸ್ಕಾಲರ್ಶಿಪ್ ಏನಿದೆ ಡಿಗ್ರಿ ವಿದ್ಯಾರ್ಥಿಗಳಿದು ಗಳದು ಮತ್ತು ಸೆಕೆಂಡ್ ಪಿ ಯು ಸಿದು ವಿದ್ಯಾರ್ಥಿಗಳದು, ಫಸ್ಟ್ ಪಿ ಯು ಸಿ ವಿದ್ಯಾರ್ಥಿ ಅದು ಅಮೌಂಟ್ ಏನಿದೆ ಅಮೌಂಟ್ ಏನಿದೆ ಕ್ರೆಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಂಡೇ ನಾನು ಸೋಮವಾರನೇ ಗ್ರೂಪಲ್ಲಿ ಹಾಕಿದ್ದೆ. ಅಪ್ಡೇಟ್ನ ಅಮೌಂಟ್ ಏನಿದೆ ಕ್ರೆಡಿಟ್ ಮಾಡ್ತಿದ್ದಾರೆ, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ವೇಟ್ ಮಾಡ್ಕೊಳ್ಳಿ, ಇನ್ನೊಂದು ನಾಲ್ಕೈದು ಒಂದು ವಾರ ತನಕ ಒಳಗಡೆ ಬರುತ್ತೆ ಅಂತ ಹೇಳಿದ್ದೆ. ಬಟ್ ಇವತ್ತು ಆಲ್ಮೋಸ್ಟ್ ಎಲ್ಲ ಜನರದ್ದು ಇವತ್ತು ಹದಿನೈದನೇ ತಾರೀಕೆ ಬಂದಿದೆ ಆಲ್ಮೋಸ್ಟ್ ಸ್ಕಾಲರ್ಶಿಪ್ಪು. ಇನ್ನೂ ಬರೋದಿದೆ, ಇನ್ನೂ ಜಾಸ್ತಿ ಜನದ ಬರೋದಿದೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲ ಸ್ಯಾಂಕ್ಷನ್ ಯಾರ್ಯಾರ್ದಾಗಿತ್ತು ಅದರ ಅವ್ರವ್ರದ್ದು ಅಮೌಂಟ್ ಬಂದಿದೆ. ಇನ್ನೂ ಹಲವಾರು ವಿದ್ಯಾರ್ಥಿಗಳದ್ದು ಅಮೌಂಟ್ ಬರೋದಿದೆ. ಅದಕ್ಕೋಸ್ಕರ ವೇಟ್ ಮಾಡ್ಕೊಳ್ಳಿ. ಅಮೌಂಟ್ ಏನಿದೆ ನಿಮ್ಮದು ವೆರಿಫಿಕೇಷನ್ ಆಗುತ್ತೆ, ಮತ್ತು ರಿಟರ್ನ್ ವೆರಿಫಿಕೇಷನ್ ಆದ ನಂತರ ಅಮೌಂಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ಯಾಂಕ್ಷನ್ ಆಗೋಕ್ಕೆ. ಹಲವಾರು ವಿದ್ಯಾರ್ಥಿಗಳು ಹಲವಾರು ವಿದ್ಯಾರ್ಥಿ ಅಂತಂದರೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಅಂಡರಲ್ಲಿ ಯಾವ್ಯಾವ ಕಾಲೇಜಸ್ ಬರುತ್ತೆ, ಯಾವ್ಯಾವ ತಾಲೂಕು, ಅವೆಲ್ಲ ತಾಲೂಕು ಏನಿಲ್ಲ ಒಂದು ಒಂದು seventy to eighty percentage amount ಎಲ್ಲ ಕ್ರೆಡಿಟ್ ಆಗಿದೆ ಆಲ್ಮೋಸ್ಟು. ಇನ್ನು ಉಳಿದಿದ್ದು ಬೇರೆ ಡಿಸ್ಟಿಕ್ ಅಂದರೆ ಮೈಸೂರು ಡಿಸ್ಟಿಕ್ಕು, ಬ್ಯಾ ಮತ್ತು ಇದು ಬೆಂಗಳೂರು ಸೌತು, ಬೆಂಗಳೂರು ವೆಸ್ಟು, ಅವು ಇನ್ನೂ ಸ್ವಲ್ಪ ಲೇಟ್ ಆಗ್ತದೆ, ಡಿಲೇ ಆಗ್ತದೆ. ಮತ್ತು ನಮ್ಮ ಕಲಬುರಗಿ ನೋಡ್ತಾ ಬಂದರೆ ಕಲಬುರಗಿ ಡಿಸ್ಟಿಕ್ ಕೂಡ ಇನ್ನೂ ಸ್ಯಾಂಕ್ಷನ್ ಮಾಡಿಲ್ಲ ಅಮೌಂಟ್, ಸಾರಿ ಕ್ರೆಡಿಟ್ ಮಾಡಿಲ್ಲ. ಸ್ಯಾ ಅಮೌಂಟ್ ಏನಿದೆ ಕ್ರೆಡಿಟ್ ಮಾಡ್ತಾರೆ ನೆಕ್ಸ್ಟ್ ನೆಕ್ಸ್ಟ್ ವೀಕಲ್ಲಿ ಅಪ್ಡೇಟ್ ಸಿಕ್ಕಿದೆ. ಅದು ನೆಕ್ಸ್ಟ್ ವೀಕಲ್ಲಿ ಅಪ್ಡೇಟ್ ಅಮೌಂಟ್ ಏನಿದೆ ಕ್ರೆಡಿಟ್ ಮಾಡ್ತೀನಿ ಅಂತ ಚಾನ್ಸಸ್ ನೆಕ್ಸ್ಟ್ ವೀಕ್ ಸಿಕ್ಕಿದೆ ನನಗೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಹಲವಾರು ವೀಡಿಯೋ ಕೂಡ ನೋಡಿರ್ತೀರ, ಇವಾಗ ಬರುತ್ತೆ, ನಾನು ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ. ಅದಕ್ಕೋಸ್ಕರ ಅಮೌಂಟ್ ಬರುತ್ತೆ ಇವಾಗಲೇ ಅಂತ ಹೇಳಿರ್ತೀನಿ. ಅದಕ್ಕೋಸ್ಕರ ಒನ್ ವೀಕ್ ಅಷ್ಟೇ ಆಗೋದು, ಅಮೌಂಟ್ ಬಂದೇ ಬರುತ್ತೆ. ವೇಟ್ ಮಾಡ್ಕೊಳ್ಳಿ. ಹಲವಾರು ಜನ ಕಮೆಂಟು ಮಾಡಿದಾರೆ, ರಿಪ್ಲೈ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದಾರೆ, ನಾನು ನೋಡೇ ಇಲ್ಲ, ವಾಟ್ಸಪ್ಪೇ ಯೂಸ್ ಮಾಡಿಲ್ಲ ಜಾಸ್ತಿ ಅಂದರೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಆಲ್ಮೋಸ್ಟ್ ಬರುತ್ತೆ ಎಲ್ಲ ಅಮೌಂಟು. ವಿದ್ಯಾಶ್ರೀ ಅಮೌಂಟ್ ಕೇಳ್ತಿದ್ದೀರ, ವಿದ್ಯಾಶ್ರೀ ಅಮೌಂಟ್ ಕೂಡ ಬರುತ್ತೆ. ಮತ್ತು ಇಲ್ಲಿ ಎಸ್ ಎಸ್ ಪಿ ಪೋರ್ಟಲಲ್ಲಿ ಈ ರೀತಿ ಬಂದಿದೆ ನೋಟಿಫಿಕೇಷನ್ ಅಂತ ನೋಡ್ಬೋದು. ಇಲ್ಲಿ ಕಾಣ್ತಾ ಇರುವ ಹಿಂದುಳಿದ ಕಲ್ಯಾಣ ಮ ಶುಲ್ಕ ಮರುಪಾವತಿ ಅಷ್ಟೇ ಮಾಡ್ತೀವಿ ಅಂತ, ಏನಿಲ್ಲ ತೊಂದರೆ ಏನಿಲ್ಲ. ಶುಲ್ಕ ಮರುಪಾವತಿ ಅಲ್ಲ, ನಿಮ್ದು ಅಮೌಂಟ್ ಏನಿದೆ ಯಾ ಹಂಡ್ರೆಡ್ ಪರ್ಸೆಂಟೇಜ್ ಬರುತ್ತೆ ವಿದ್ಯಾಶ್ರೀ ಅಮೌಂಟು, ಏನಿಲ್ಲ. ಇದು ಇದು ಯಾವ್ದು ಅಪ್ಡೇಟ್ ಅಂದರೆ ಇದು ಬೇರೆಯವ್ರಿಗೆ ಸ್ನಾತಕೋತ್ತರ ಪದವಿ ಮತ್ತು ಬೇರೆ ಬೇರೆ ಪದವಿ ಏನೇನು ಮಾಡಿರ್ತಾರಲ್ಲ ನರ್ಸಿಂಗ್ ಕೋರ್ಸ್ಗಳೇ ಅಷ್ಟೇ ಇದು ಕರೆದಿರೋದು. ನರ್ಸಿಂಗ್ ಕೋರ್ಸ್ಗಳಿಗೆ ಮತ್ತು ಹತ್ತನೇ ತಾರೀಕು ಮೂರನೇ ತಿಂಗಳ ತನಕ ಅರ್ಜಿಗಳನ್ನು ಮತ್ತೆ ಮರುಪಾವತಿ ಲಾಸ್ಟ್ ಡೇಟ್ನ ಕೊಟ್ಟಿದ್ದಾರೆ. ಯಾರ್ಯಾರು ನರ್ಸಿಂಗ್ ಮಾಡಿದಾರೆ, ಸ್ನಾತಕೋತ್ತರ ಪದವಿ, ವೃತ್ತಿಪರ ಸ್ನಾತಕೋತ್ತರ ಪದವಿ, ಅವರಿಗೆ ಹತ್ತನೇ ತಾರೀಕು ಮೂರನೇ ತಿಂಗಳ ತನಕ ಅವಕಾಶನ ಕೊಟ್ಟಿದ್ದಾರೆ. ಇನ್ನೂ ಒಂದೂವರೆ ಮಂತು ಅವಕಾಶ ಕೊಟ್ಟಿದ್ದಾರೆ. ಅವ್ರು ಬೇಗ ಅಪ್ಲೈ ಮಾಡ್ಕೊಳ್ಳಿ ಸ್ಕಾಲರ್ಶಿಪ್ಪು.
ಬೇಕಿದ್ರೆ ನಾನು ಪ್ರೂಫ್ಗಾಗಿ ನಮ್ಮ ಫ್ರೆಂಡ್ ಇನ್ನೂ ಎಸ್ ಎಸ್ ಪಿ ಪೋರ್ಟಲಲ್ಲಿ ಅಪ್ಡೇಟ್ ಆಗಿರಲ್ಲ, ನಿಮ್ಮದು ಅಮೌಂಟ್ ಏನಿದೆ ಕ್ರೆಡಿಟ್ ಆಗಿದೆ ಅಂತೇಳಿ ಎಸ್ ಎಸ್ ಪಿ ಪೋರ್ಟಲಲ್ಲಿ ಡಿ ಬಿ ಟಿ ಪುಷ್ ಅಂತ ಇರುತ್ತೆ, ಬಟ್ ಡಿ ಡಿ ಒ S ಅಂತ ಅಪ್ಡೇಟ್ ಆಗಿರಲ್ಲ. ನಿಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವರು ಎಸ್ ಎಸ್ ಪಿ ಪೋರ್ಟಲಲ್ಲಿ ಸ್ಟೂಡೆಂಟ್ ಲಾಗಿನಲ್ಲಿ ಅಪ್ಡೇಟ್ ಮಾಡಿರಲ್ಲ, ಅಪ್ಡೇಟ್ ಮಾಡ್ತಾರೆ. ಏನೆಲ್ಲ ಅಪ್ಡೇಟ್ ಮಾಡೋಕ್ಕೆ ಒನ್ ವೀಕಿಂದ ಹದಿನೈದು ದಿನ ಆದರೂ ತೊಗೊಂಡೇ ತೊಗೋತಾರೆ. ಅದಕ್ಕೋಸ್ಕರ ನಿಮ್ಮ ಫೋನ್ಪೇ ಇತ್ತಂದರೆ ಫೋನ್ಪೇನಲ್ಲಿ ಚೆಕ್ ಮಾಡ್ಕೊಳ್ಳಿ, ಅಮೌಂಟ್ ಏನಿದೆ ಕ್ರೆಡಿಟ್ ಆಗಿದೆ. ಬೆಳಗಾವಿ ಯೂನಿವರ್ಸಿಟಿ ಅವ್ರು ಯಾರ್ಯಾರು ನೋಡ್ತಿದ್ರ, ಯೂನಿವರ್ಸಿಟಿ ಅಂಡರ್ ಕಾಲೇಜಲ್ಲಿ ಯಾವ್ಯಾವ ಬರುತ್ತೆ ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. ಗುಲ್ಬರ್ಗ ಯೂನಿವರ್ಸಿಟಿ ಅವರು ವೇಟ್ ಮಾಡ್ಕೊಳ್ಳಿ, ಇನ್ನೂ ಬರುತ್ತೆ, ಇನ್ನು ನೆಕ್ಸ್ಟ್ ವೀಕ್ ಒಳಗಡೆ ಬರುತ್ತೆ ಅನ್ನೋ ಚಾನ್ಸಸ್ ಇದೆ ಜಾಸ್ತಿ. ಅದ್ರಗೋಸ್ಕರ ವೇಟ್ ಮಾಡ್ಕೊಳ್ಳಿ. ಅದು ಕೂಡ ಅಮೌಂಟ್ ಬರುತ್ತೆ, ವಿದ್ಯಾಶ್ರೀ ಅಮೌಂಟು ಮತ್ತು ಎಲ್ಲ ಅಮೌಂಟ್ ಬರುತ್ತೆ. ಯಾವ್ಯಾವ ಅಮೌಂಟು, ಫೀ ಕನ್ಸೆಕ್ಷನ್ ಅಮೌಂಟು ಎರಡೂ ಬರುತ್ತೆ, ಒಟ್ಟಿಗೆನೇ ಬರುತ್ತೆ. ಏನು don't worry, ಬರುತ್ತೆ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.